ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವಾಗ ಏನು ವಿಷಯ ಅಂದರೆ, ಇವತ್ತು ಫೇಸ್ಬುಕ್ನಲ್ಲಿ ನೀವು ಇಪ್ಪತ್ತೈದು ಮಿನಿಮಮ್ ಡಾಲರ್ ಅರ್ನ್ ಆಗಿದ್ರೂ ಕೂಡ ನಿಮ್ಮ ಖಾತೆಗೆ ಹಣ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಇದು ನಿಮ್ಮ ಲೈಫ್ ಪ್ರೂಫ್ ಕೂಡ ತೋರಿಸ್ತೀನಿ. ಏನಂದರೆ, ನೀವು ಬ್ಯಾಂಕ್ ಟ್ರಾನ್ಸ್ಫರ್ನ ಸೆಲೆಕ್ಟ್ ಮಾಡ್ಕೊಂಡು ಇರಬೇಕು. ಪೇಔಟ್ ಸೆಲೆಕ್ಟ್ ಮಾಡಬೇಕಾದ್ರೆ ಇಪ್ಪತ್ತೈದು ಡಾಲರ್ ಆದಮೇಲೆ ನಿಮಗೆ ಈ ತಿಂಗಳದ, ಇವಾಗ ಯಾವುದಿದೆ, ಸೆಪ್ಟೆಂಬರ್ ಇದೆ ಅಂದ್ಕೊಳ್ಳಿ, ಆಗಸ್ಟ್ನಲ್ಲಿ ಆಗಿರೋದನ್ನ ನಿಮಗೆ ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು ಪ್ರೊಸೆಸ್ ಆಗುತ್ತೆ, ಆಯ್ತಾ? ಎಷ್ಟು ಡಾಲರ್ ಆಗಿದೆ ಹಿಂದಿನ ತಿಂಗಳು ಅಂತ ಪ್ರೊಸೆಸ್ ಆದಮೇಲೆ ಆ ಎಷ್ಟು ಡಾಲರ್ ಪ್ರೊಸೆಸ್ ಆಗಿದೆ ಅಷ್ಟು ಡಾಲರ್ನ ನಿಮಗೆ ಇದು ಸೆಪ್ಟೆಂಬರ್ನಲ್ಲಿ ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೂ ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ. ನಿಮ್ಮ ಬ್ಯಾಂಕ್ ಬರೋಕೆ ಎರಡು ಮೂರು ದಿನ ಆಗುತ್ತೆ, ಸರಿನಾ? ಹಿಂಗೆ ಆಗಲ್ಲ ಬರಲ್ಲ ಅಂತ ಇದ್ರು ನಿಮ್ಮ ನಿಮ್ಮ ಅಕೌಂಟಿಂದ ಅಷ್ಟು ಹಣ ಜಮಾ ಆಗಿದ್ರು ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಏನಾದರೂ ಬರಲಿಲ್ಲ ಅಂದರೆ ನಿಮ್ಮ ಅಕೌಂಟ್ನಲ್ಲಿ ಏನೋ ಇಶ್ಯೂ ಇದೆ, ಆಯ್ತಾ? ಅದು ಕಾಪಿರೈಟ್ ಆಗಿರ್ಬೋದು ಅಥವಾ ಯಾವುದಾದ್ರೂ ವೈಲೇಷನ್ ಆದರೂ ಆಗಿರ್ಬೋದು, ಈ ಥರ ಏನಾದರೂ ಒಂದು ಇಶ್ಯೂ ಇರುತ್ತೆ. ನಾನು ತೋರಿಸ್ತೀನಿ ಕೆಲವು ಸ್ಕ್ರೀನ್ಶಾಟ್ಗಳು ನಿಮ್ಗೆ ಹಾಕ್ಬಿಟ್ಟು. ನಾನು ಪ್ರ ತಿಂಗಳು ತಿಂಗಳ ಒಂದು ಇಪ್ಪತ್ತೈದರಿಂದ ಮೇಲ್ಗಡೆ ಎಷ್ಟಾಗಿದೆ ಅಷ್ಟು ಕೂಡ ಪೇಡ್ ಆಗ್ತಾ ಬಂದಿದೆ ಕಂಟಿನ್ಯೂ, ಸರಿನಾ? ನೀವು ಆಗಿಲ್ಲ ಅಂದರೆ ನೀವು ಅದ್ರ ಮೇಲೆ ಏನೋ ಇಶ್ಯೂ ಇದೆ ಅಂತ, ಸರಿನಾ? ಒಂದು ಎರಡನೇದಾಗಿ ನೀವು ಪೇಡ್ ಸೆಟ್ಟಿಂಗ್ ಮಾಡೋ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರೆ ಅಷ್ಟೇ. ನಿಮ್ಮ ಹತ್ರ ಮೊಬೈಲ್ ಇದೆ, ಇಂಟರ್ನೆಟ್ ಇದೆ, ಮಾಡೋಕ್ಕೊಂದಷ್ಟು ಟ್ಯಾಲೆಂಟ್ ಇದೆ, ಇಷ್ಟೆಲ್ಲ ಕಲೆ ಇದ್ರೂ ಕೂಡ ನೀವೇನಾದ್ರು ಮಾಡ್ತಾ ಇದ್ದೀರಾ, ಬರೀ ರೀಲ್ಸ್ ನೋಡ್ಕೊಂಡು ದಿನ ಅಂತ ಹೇಳ್ತಾ ಇದ್ದೀರಾ. ಆ ಥರ ಆದ್ರೆ ನಮ್ಮ ಲೈಫ್ ಚೇಂಜ್ ಆಗಕ್ಕೆ ಸಾಧ್ಯನೇ ಇಲ್ಲ. ಒಂದಿಷ್ಟು ಎಫರ್ಟ್ಸ್ ಹಾಕಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಹಠ ಮಾ ಹಠದ ಮೇಲೆ ಬಿದ್ಬಿಡಿ. ಹೆಂಗೆ ಅಂದ್ರೆ, ಇದು ಮಾಡ್ತೀನಿ ಅಂದ್ರೆ ಮಾಡ್ತೀನಿ ಅನ್ನೋ ತರ ಅವಾಗ ಫೋಕಸ್ ಇರ್ಬೇಕು. ನೀವು ಫಸ್ಟ್ ಫಸ್ಟ್ಗೆ ಎರಡು ತಿಂಗಳು ಒಂದ್ ತಿಂಗಳು ಇಂಟ್ರೆಸ್ಟ್ ತೋರಿಸಿ ಆಮೇಲೆ ಬಿಟ್ಬಿಟ್ರೆ ಅರ್ನಿಂಗ್ಸ್ ಆಗೋದಿಲ್ಲ. ಈ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಯೂಟ್ಯೂಬಲ್ಲಿ ಯಾಕೆ ವರ್ಕ್ ಮಾಡಬೇಕು ಅಂತ ಹೇಳ್ತೀನಿ. ನೀವು ಒಂದು ಹತ್ತು ವರ್ಷ ಒಂದು ಹತ್ತು ವರ್ಷ ವರ್ಕ್ ಮಾಡಿ ಅನ್ನೋದು ಬಿಟ್ರೆ ನಿನ್ ಮುಂದಿನ ಹತ್ತು ವರ್ಷ ಕೂಡ ಅದು ವ್ಯೂಸ್ ಬರ್ತಿದ್ದಾಗನೇ ನೀವು ಮನೇಲಿ ಕೂತ್ರು ಕೂಡ ಅರ್ನಿಂಗ್ಸ್ ಬರುತ್ತೆ, ಆಯ್ತಾ? ನಾನು ಈ ವಿಡಿಯೋ ಮಾಡಕ್ ನಂಗೆ ಟೈಮ್ ಸಿಗ್ತಾ ಇಲ್ಲ, ಮತ್ತೆ ಸರಿಯಾದ ಜಾಗ ಕೂಡ ಸಿಗ್ತಾ ಇಲ್ಲ. ಆದ್ರೂ ಕೂಡ ಇಷ್ಟು ಡಿಸ್ಟರ್ಬೆನ್ಸ್ ನಡುವೆ ನೀವು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ನಾನೊಂದು ಒಳಗೊಂದು ಛಲ ಇದೆ, ಏನಂದ್ರೆ ಇದರಿಂದ ನಾನು ಏನಾದರೂ ಮಾಡಬೇಕು ಅಂತ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನಿಮಗೇನಾದ್ರೂ ಈ ಥರ ಆಸಕ್ತಿಗಳಿದ್ರೆ ಬಿಡಬೇಡಿ ಹಠನ, ಸರಿನಾ? ಧನ್ಯವಾದ.